ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಅನ್ನದಾನವಿರಲು ಭಯವು ಯಾತಕೆ? ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಅನ್ನದಾನವಿರಲು ಭಯವು ಯಾತಕೆ? ತಾನು ಉಣದೆ ಪರರಿಗಿಕ್ಕದ ಧನವಿದ್ಯಾತಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕೆ? ತಾನು ಉಣದೆ ಪರರಿಗಿಕ್ಕದ ಧನವಿದ್ಯಾತಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕೆ? ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೆ, ಮಾನಹೀನನಾಗಿ ಬಾಳುವ ಮನುಜನ್ಯಾತಕೆ? ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೆ, ಮಾನಹೀನನಾಗಿ ಬಾಳುವ ಮನುಜನ್ಯಾತಕೆ? ಮನುಜನ್ಯಾತಕೆ? ಸತ್ಯವಂತರ ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಅನ್ನದಾನವಿರಲು ಭಯವು ಯಾತಕೆ? ಮಾತು ಕೇಳದೆ ಮರೆತು ನಡೆವ ಮಕ್ಕಳ್ಯಾತಕೆ, ಪ್ರೀತಿ ಇಲ್ಲದೆ ಎಡೆ ಸಿಕ್ಕಿದ ಅನ್ನವ್ಯಾತಕೆ?
ಮಾನ್ಯ ಶಾಸಕರಿಗೆ ಸ್ವಾಗತ. ಸ್ವಾಗತವನ್ನ ಬಯಸ್ತೇನೆ. ನಮ್ಮ ನಗರಸಭೆಯ ಆಯುಕ್ತರು, ನಮ್ಮ ಕುರುಬ ಸಂಘದ ಕುರುಬ ಸಮಾಜದ ಹಿರಿಯರು, ವಿಶ್ವ ಹಿಂದೂ ಪರಿಷತ್ನ ಸದಸ್ಯರಾದಂತಹ ಶ್ರೀಯುತ ರಾಮಪ್ಪ ಸರ್ ಅವರಿದ್ದಾರೆ ವೇದಿಕೆ ಮೇಲೆ. ಅವ್ರಿಗೂ ಸಹ ನಾನು ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಗಣೇಶಣ್ಣನವರಿಗೆ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನ ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೆ ಸ್ವಾಗತವನ್ನ ಬಯಸ್ತೇನೆ. ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಆ ತಾಯಿಯ ಸಮಾನರು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ನನಗೆ ಸ್ವಾಗತ.
ಇರುವಂತಹ ಸನ್ಮಾನ್ಯ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ.
ಮಾನ್ಯ ಗೌರವಾನ್ವಿತ ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಬಿ ಕೆ ಸಂಗಮೇಶ್ವರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿ ಗಣ್ಯರೇ, ಇಂದು ತಮಗೆಲ್ಲ ತಿಳಿದಿರುವ ಹಾಗೆ ಐದುನೂರ ಮೂವತ್ತೆಂಟನೇ ಕನಕದಾಸ ಜಯಂತಿಯನ್ನ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ವಿದೇಶಗಳಲ್ಲೂ ಸಹ ಅತ್ಯಂತ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಇವತ್ತು ಆಚರಿಸಿದ್ದೇವೆ. ನಮ್ಮ ತಾಲೂಕಿನಲ್ಲೂ ಕೂಡ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಕುರುಬ ಸಮುದಾಯದ ಸಹಕಾರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಮುಂದಾಗಿದ್ದೇವೆ. ಕನಕದಾಸರು ಒಬ್ಬ ಶ್ರೇಷ್ಠ ಸಂತ, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಶ್ರೇಷ್ಠ ಶಿಕ್ಷಣ ತಜ್ಞ, ಸಮಾಜ ಸುಧಾರಕ ಹಾಗೂ ಒಬ್ಬ ಸಾಹಿತಿ ಅಂತೇಳಿ ನಾವು ಕರೀಲಿಕ್ಕೆ ಸಾಕಷ್ಟು ಪುರಾವೆಗಳಿದೆ. ಈ ಬಗ್ಗೆ ನಮ್ಮ ಶಶಿಕುಮಾರ್ರವರು ವಿಶೇಷ ಉಪ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸದಲ್ಲಿ ಮಾಹಿತಿಗಳನ್ನು ಕೊಡಲಿದ್ದಾರೆ. ನಾನಿಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಹೊರಟದ್ದು ಏನಂತಂದ್ರೆ, ಈ ದೇಶದ ಚರಿತ್ರೆಯನ್ನ ಗಮನಿಸಿದರೆ, ಇತಿಹಾಸವನ್ನ ಗಮನಿಸಿದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿರ್ಬೋದು, ಬಸವಣ್ಣನವರಿರ್ಬೋದು, ವಾಲ್ ಮಹರ್ಷಿ ವಾಲ್ಮೀಕಿ ಇರ್ಬೋದು, ಭಕ್ತ ಕನಕದಾಸರು ಇರ್ಬೋದು, ಇವರೆಲ್ಲ ಈ ದೇಶದ ಚರಿತ್ರೆಯಲ್ಲಿ ಕೇವಲ ರಾಜ ಮಹಾರಾಜರ ಆಳ್ವಿಕೆಯ ಕಾಲ ಅವರ ಸಾಧನೆಗಳು ಮಾತ್ರ ಅಡಕವಾಗಿದೆ ಅನ್ನುವಂಥದ್ದು ಏನಾದರೂ ನಾವು ಅರ್ಥ ಮಾಡ್ಕೊಂಡಿದ್ರೆ ಅದು ಸುಳ್ಳು ಅನ್ನೋದನ್ನ ನಮ್ಮ ದೇಶದ ಚರಿತ್ರೆ ಸಾಬೀತುಪಡಿಸುತ್ತೆ. ಇಂಥ ಮಹಾನ್ ದಾರ್ಶನಿಕರೇನಿದ್ದಾರೆ, ಬುದ್ಧ, ಬಸವ, ಅಂಬೇಡ್ಕರ್, ಮಹರ್ಷಿ ವಾಲ್ಮೀಕಿ, ಕನಕದಾಸರಂಥವರು ತಳ ತಳ ಸಮುದಾಯದಿಂದ ಬಂದಂಥವರಾಗಿದ್ದು, ಮೇಲ್ಮಟ್ಟದ ಸಮುದಾಯದವರು ಸಾಧನೆ ಮಾಡದೇ ಇರತಕ್ಕಂಥ ಸಾಧನೆಯನ್ನ ಮಾಡಿರೋದಿದೆಯಲ್ಲ, ಅದು ಅತ್ಯಂತ ಹೆಗ್ಗಳಿಕೆ ವಿಚಾರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇತಿಹಾಸದ ಪುಟದಲ್ಲಿ ನಮಗೆ ಇವರ ಸಾಧನೆಗಳು ಮೇರು ಪಂಕ್ತಿಯಲ್ಲಿದೆ, ಮೇರು ಪಂಕ್ತಿಯಲ್ಲಿದೆ. ಹಾಗಾಗಿ ನಾವು ಕನಕದಾಸರನ್ನಾಗಲಿ, ಮಹರ್ಷಿ ವಾಲ್ಮೀಕಿಯವರನ್ನಾಗಲಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನಾಗಲಿ ಹಾಗೂ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನಾಗಲಿ ಆ ವಿಚಾರದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅವರ ಬದುಕು, ಬರಹ, ಸಾಧನೆಗಳು, ಅವರು ಅನುಭವಿಸಿದಂತಕ್ಕಂಥ ಸಂಕಟ, ನೋವುಗಳು ಈ ಸಮಾಜದ ಸಂಕಟ ಮತ್ತು ನೋವುಗಳಿಗೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬಹುದು ಅಂತೇಳಿ ನಾನು ಭಾವಿಸ್ತೇನೆ. ಕನಕದಾಸರು ವಿಶೇಷವಾಗಿ ಅವರು ಕೂಡ ಒಂದು ತಳ ಸಮುದಾಯದಲ್ಲಿ ಜನಿಸಿ ಆ ಸಮುದಾಯದಲ್ಲಿ ಅವರು ಕಂಡಂತ ನೋವು ನಲಿವುಗಳನ್ನ, ಕಷ್ಟ ಸಂಕೋಲೆಗಳನ್ನ ಅವರೆಲ್ಲ ಅನುಭವಿಸಿಯೂ ಕೂಡ ಈ ಸಮಾಜದಲ್ಲಿ ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿರ್ತಕ್ಕಂಥ ಏನು ಶೋಷಣೆಗೆ ಒಳಗಾಗ್ತಕ್ಕಂಥ ಸಮಾಜವನ್ನ, ತಳ ಸಮುದಾಯದ ಜನರನ್ನ ಮೇಲಕ್ಕೆತ್ತಬೇಕು, ಅವರಿಗೂ ಕೂಡ ಸಮಾನತೆ ಬರಬೇಕು, ಅವರು ಕೂಡ ಮನುಷ್ಯರು ಮನುಷ್ಯರು ಅನ್ನೋದನ್ನ ಸಾರಿ ಹೇಳ್ತಾರೆ. ಅದಕ್ಕಾಗಿಯೇ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಕುಲ ಕುಲವೆಂದು ಒಡೆದಾಡಿದ ಒಡೆದಾಡದಿರಿ, ನಿಮ್ಮ ಕುಲದ ನೆಲೆನಾದರೂ ಬಲ್ಲಿರ, ನಿಮ್ಮ ಕುಲದ ನೆಲೆನಾದರೂ ಬಲ್ಲಿರ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತ ಇರುತ್ತಿರಲು ಎಲ್ಲಿದೆ ಭೇದ, ಎಲ್ಲಿದೆ ಅಸಮಾನತೆ? ಎಲ್ಲರೂ ಮನುಜರೇ, ಎಲ್ಲರೂ ಮಾನವರೇ. ಯಾರು ಕೂಡ ನಾವು ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಕುಲಗಳನ್ನ ಇಲ್ಲಿ ಇಟ್ಟುಕೊಂಡು ಜೀವನ ಮಾಡಬೇಕಾಗಿಲ್ಲ.
ಸಂಗೀತ. ದುರಾಸೆಗಳ ದೂಡಿ ದುಃಖಗಳ ತೀಡಿ ಬದುಕಲು ಅವನೇ ಸಂಕೇತ. ಅಧಿಕಾರ ಐಶ್ವರ್ಯಗಳ ತ್ಯಜಿಸುತ್ತಾ ಬಯಸಿದನು ಜನಹಿತ. ಅಧಿಕಾರ ಐಶ್ವರ್ಯಗಳ ತ್ಯಜಿಸುತ್ತಾ ಬಯಸಿದನು ಜನಹಿತ. ಕರುನಾಡ ಉನ್ನತ ಪಂಥಗಳಲ್ಲಿ ಇಂದಿಗೂ ಅಗ್ರಗಣ್ಯ ಪಂಥ ಹಾಲುಮತ, ಹಾಲುಮತ, ಹಾಲುಮತ. ಈ ಒಂದು ಸಂದರ್ಭದಲ್ಲಿ ಕನಕದಾಸರ ಜಯಂತಿಗೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿರೋದು ನನಗೆ ತುಂಬಾ ಪುಣ್ಯ ಅಂತ ಅನ್ಕೊಳ್ತೀನಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬೆಟ್ಟಗಾಗಿ, ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ತಲ್ಲಣಿಸಿದರು ಕಂಡ ತಾಳು ಮನವೇ, ಎಲ್ಲರನ್ನೂ ಸಲುವವನು ಅದಕ್ಕೆ ಸಂಶಯ ಬೇಡ.
ಈ ರೀತಿಯ ಕೀರ್ತನೆಗಳನ್ನ ಹೇಳ್ಕೊಳ್ತಾ ಇಡೀ ಕರುನಾಡಿನ ತುಂಬ ಕೇವಲ ಒಂದು ಕಂಬಳಿನ ಹೊದ್ಕೊಂಡು, ಕೈಯಲ್ಲಿ ಒಂದು ತಂಬೂರಿಯನ್ನು ಇಟ್ಕೊಂಡು, ಅರ್ಧ ಮೊಣಕಾಲ ತನಕ ಪಂಜೆಯನ್ನು ಉಟ್ಕೊಂಡು ಇಡೀ ಕರ್ನಾಟಕ ತುಂಬ ಹದಿನೈದನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ತುಂಬಿರುವಂತಹ ಮೂಢನಂಬಿಕೆಗಳು, ಜಾತೀಯತೆ, ಕಂದಾಚಾರಗಳು ಇವುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿದಂತಹ ಮಧ್ಯ ಕರ್ನಾಟಕದ ಮಧ್ಯ ಕರ್ನಾಟಕದ ಮಣ್ಣಿನಿಂದ ಎದ್ದು ಬಂದಂತಹ ಮಹಾನ್ ಮಾತವ ಮಾನವತಾವಾದಿ ಮೇಧಾವಿ ಕನಕದಾಸರು. ಕನಕದಾಸರ ಬಗ್ಗೆ ಹೇಳಬೇಕಾದಾಗ ಮೊದಲಿಗೆ ಅವರ ಪೂರ್ವ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ನಿಮಗೆ ಗೊತ್ತಿರೋ ಹಾಗೆ ಕ್ರಿಸ್ತ ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ಮಧ್ಯ ಕರ್ನಾಟಕವನ್ನ ನಮ್ಮ ಒಂದು ಶ್ರೀಮಂತ ರಾಜಮನೆತನ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಮಾಡ್ತಾ ಇತ್ತು. ಆ ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಬಂಕಾಪುರ ಅಂತ ಒಂದು ಪ್ರಾಂತ್ಯ ಇರುತ್ತೆ. ಬಂಕಾಪುರದಲ್ಲಿ ಬಾಡ ಅನ್ನೋದು ಒಂದು ಪ್ರಮುಖ ಪಟ್ಟಣ ಆಗಿರುತ್ತೆ. ಯಾಕೆ ಪ್ರಮುಖ ಪಟ್ಟಣ ಆಗಿರುತ್ತೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯದವ್ರಿಗೆ ಮತ್ತೆ ಗೋವಾ ಗೋವಾಗ ಗೋವಾಕ್ಕೆ ಹೋಗುವಂತಹ ರೋಡ್ಗೆ ಅದೊಂದು ಚೆಕ್ ಪೋಸ್ಟ್ ಇದ್ದಂಗಿರುತ್ತೆ. ಯಾಕಂದ್ರೆ ಆ ವಿಜಯನಗರ ಸಾಮ್ರಾಜ್ಯದವರು ಹೊರ ದೇಶಗಳಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಹಂಗಾಗಿ ಯಾವುದೇ ವಸ್ತುಗಳು ಬರಬೇಕಂದ್ರೂ ಆ ದಾರಿ ಮೂಲಕ ಆದ್ ಬರಬೇಕು. ಹಂಗಾಗಿ ಆ ಪ್ರಾಂತ್ಯದಲ್ಲಿ, ಆ ನಗರದಲ್ಲಿ ಒಂದು ಒಳ್ಳೆಯ ಆ ನಾಯಕ, ಒಬ್ಬ ಸೇನಾನಿ, ಒಬ್ಬ ಡಣಾಯಕ ಇರಬೇಕು ಅನ್ನೋದು ಆ ವಿಜಯನಗರ ಅರಸರ ಒಂದು ಯೋಜನೆ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಹದಿನೈದನೇ ಶತಮಾನದಲ್ಲಿ ಅಲ್ಲಿ ಬಂಕಾಪುರದಲ್ಲಿ ಆಳ್ವಿಕೆ ಮಾಡ್ತಿದ್ದಂತಹವ್ರು ಯಾರಪ್ಪ ಅಂದ್ರೆ ಬೀರಪ್ಪ ನಾಯಕ ಅಂತೇಳಿ. ಬೀರಪ್ಪ ನಾಯಕ ಮತ್ತೆ ಬಚ್ಚಮ್ಮ ಕನಕದಾಸರವರ ತಂದೆ ತಾಯಿ. ಬೀರಪ್ಪ ನಾಯಕ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ಎಷ್ಟು ಜನಾನುರಾಗಿ ಇರ್ತಾನೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಎಲ್ಲಾ ದೊರೆಗಳ ಹತ್ತಿರನೂ ಸಹ ತುಂಬಾ ವಿಶ್ವಾಸವನ್ನು ಗಳಿಸಿರ್ತಾನೆ. ಅದ್ರ ಜೊತೆಗೆ ಅಲ್ಲಿರೋಂತಹ ಜನಗಳಿಗೂ ಸಹ ತುಂಬಾ ವಿಶ್ವಾಸವನ್ನು ಗಳಿಸಿರ್ತಾನೆ. ಎಪ್ಪತ್ತೆಂಟು ಹಳ್ಳಿಗಳ ಗೌಡಿಕೆಯನ್ನು ಸಹ ಅವನು ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಜೀವನ ನಡೀತಾ ಇರುತ್ತೆ. ಆದ್ರೆ ಅರ್ಧ ವಯಸ್ಸಿಗೆ ಬಂದು ಬರುವ ತನಕನೂ ಸಹ ಬೀರಪ್ಪ ನಾಯಕನಿಗೆ ಮಕ್ಕಳೇ ಆಗಿರೋದಿಲ್ಲ. ಅದೊಂದು ದೊಡ್ಡ ಕೊರಗು ಅವನು ತುಂಬಾ ಕಾಡ್ತಾ ಇರುತ್ತೆ. ಕನಕದಾಸರು ಬೀರಪ್ಪ ನಾಯಕರವರ ಕುಲದೇವರು ಯಾರಪ್ಪ ಅಂದ್ರೆ ಅದು ತಿರುಪತಿ ತಿಮ್ಮಪ್ಪ. ಅವಾಗ ಅವನ ಅವರ ಹೆಂಡತಿಯಾಗಿರೋಂಥ ಬಚ್ಚಮ್ಮ ಅವ್ರು ಹೇಳ್ತಾರೆ, ಒಂದ್ಸತಿ ನಾವು ತಿರುಪತಿಗೆ ಹೋಗಿ ಒಂದು ಹರಕೆ ಕಟ್ಕೊಂಬರೋಣ, ಹಾಗಾದ್ರೂ ನಮಗೆ ಮಕ್ಕಳು ಆಗ್ಬೋದು ಅಂತ ಹೇಳಿ ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗಿ ಅಲ್ಲಿ ಹೋಗಿ ಆ ಗಂಡ ಹೆಂಡತಿ ಇಬ್ರು, ಏನಪ್ಪಾ ನಾವು ನಿಮಗೆ ಜೀವನದಲ್ಲಿ ಏನು ಯಾರಿಗೂ ಸಹ ಏನು ಮೋಸ ಆ ಥರದ್ದು ಏನೂ ಮಾಡಿಲ್ಲ, ಆದ್ರೂ ನಮಗೆ ಒಂದು ಪುತ್ರ ಸಂತಾನ ನೀಡ್ಲಿಲ್ಲ, ನಮ್ಮನ್ನ ಕಾಡಿಸ್ತಾ ಇದೆಯಲ್ಲ ಅಂತ ಹೇಳಿ ಬೇಡ್ಕೊಳ್ತಾರೆ. ಅದಾಗಿ ಸ್ವಲ್ಪ ವರ್ಷದ ನಂತರ ಒಳಗೆ ಬಚ್ಚಮ್ಮ ಗರ್ಭವತಿ ಆಗ್ತಾರೆ. ಆ ಒಂದು ಮಗು ಹುಟ್ಟುತ್ತೆ. ಆ ಮಗುನ ನಮಗೆಲ್ಲ ನಾವೆಲ್ಲ ಸಾಮಾನ್ಯವಾಗಿ ಬಹಳ ಲೇಟಾಗಿ ಯಾವ್ದಾರ ಮಕ್ಕಳಾದ್ರೆ ಯಾವ್ದಾರ ದೇವಸ್ಥಾನಕ್ಕೆ ಹೋಗಿದ್ರೆ ಆ ದೇವಸ್ಥಾನದ ದೇವರ ಹೆಸರುಗಳನ್ನೇ ಇಡೋದು ವಾಡಿಕೆ ನಮ್ಮ ಕರ್ನಾಟಕದಲ್ಲಿ. ಹಂಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತಿರುಪತಿಗೆ ಹೋಗಿ ಬಂದಿರೋದ್ರಿಂದ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ. ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ. ನಾವು ಈ ಹೆಸರುಗಳಲ್ಲೇ ಕನಕದಾಸರವರ ನಾಲ್ಕು ಹಂತಗಳನ್ನು ನೋಡ್ಬೋದು. ತಿಮ್ಮಪ್ಪ, ತಿಮ್ಮಪ್ಪ ನಾಯಕ, ಕನಕನಾಯಕ, ಕನಕದಾಸ. ಈ ನಾಲ್ಕು ಹಂತಗಳನ್ನ ಅರ್ಥ ಮಾಡ್ಕೊಂಡ್ರೆ ಕನಕದಾಸರ ಜೀವನವನ್ನ ಹೆಚ್ಚು ಕಡಿಮೆ ನಾವು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಂಗೆ ಅಂತ ಅನ್ಸುತ್ತೆ. ತಿಮ್ಮಪ್ಪ ಜನನ ಆಗತ್ತೆ. ತಿಮ್ಮಪ್ಪಗೆ ಆತ ಏನು ತುಂಬಾ ಬಡವ ಏನಲ್ಲ ತಿಮ್ಮಪ್ಪ. ಯಾಕಂದ್ರೆ ಅವರ ತಂದೆ ಬೀರಪ್ಪ ನಾಯಕ ಎಂಬತ್ತೇಳು ಹಳ್ಳಿಗಳ ಗೌಡಿಕೆಯನ್ನ ನಡೆಸ್ತಿದ್ದಂಥವ್ರು. ನೀವು ನಾವು ಸಾಮಾನ್ಯವಾಗಿ ನಮ್ಮ ಭಾರತ ಭಾರತ ದೇಶದಲ್ಲಿ ನಾವೊಂದು ಒಂದು ಪರಂಪರೆಯನ್ನ ನೋಡ್ಬೋದು. ಯಾವ ರೀತಿ ಅಂದ್ರೆ, ಯಾವುದೇ ಒಂದು ದೊ- ಯಾವುದೇ ಒಬ್ಬ ದೊಡ್ಡ ರಾಜ ರಾಜ ಅಧಿಕಾರವನ್ನು ಐಶ್ವರ್ಯವನ್ನು ಬಿಟ್ಟು ಜನಸಾಮಾನ್ಯರ ಜೊತೆ ಯಾವಾಗ ಬೆರಿತಾನೆ, ಅವನು ಬರೀ ನಾಯಕ ಆಗೋದಿಲ್ಲ, ಜನನಾಯಕನಾಗ್ಬಿಡ್ತಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗೌತಮ ಬುದ್ಧರು ಸಹ ರಾಜನಾಗಿರ್ತಾರೆ, ಜನಗಳ ಜೊತೆ ಬೆರೆತಿ ಅವರು ಜನನಾಯಕರಾಗ್ತಾರೆ. ನೆಕ್ಸ್ಟ್ ಸಾಮ್ರಾಟ್ ಅಶೋಕ ಸಹ ತಮ್ಮ ರಾಜ ಪ್ರಭುತ್ವವನ್ನು ಬಿಟ್ಟು ಜನಸಾಮಾನ್ಯರ ಜೊತೆ ಬೆರೆತು ಜನನಾಯಕರಾಗ್ತಾರೆ. ನಮ್ಮ ಬಸವಣ್ಣ, ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ರೂವಾರಿ, ಅವರು ಸಹ ಬಿಜ್ಜಳನ ಆಸ್ಥಾನದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ, ಅವರು ಸಹ ಅದನ್ನ ಬಿಟ್ಟು ಜನನಾಯಕರಾಗ್ತಾರೆ. ಅದೇ ರೀತಿ ಕನಕದಾಸನು ಸಹ ಇವತ್ತು ನಾವ್ ಯಾಕೆ ಕನಕ ಕನಕ ಅಂತ ಕನಕದಾಸನ ಇಷ್ಟ ಹಾಡಿ ಹೊಗಳ್ತೀವಿ ಕರ್ನಾಟಕದಲ್ಲಿ ಅಂದ್ರೆ, ಅವರು ಕೇವಲ ಗೌಡಿಕೆ ಮಾಡ್ಕಂತ ಡಣಾಯಕನಾಗಿದ್ರೆ ಇಷ್ಟು ಫೇಮಸ್ ಆಗ್ತಿದ್ದಿಲ್ಲ. ಅವ್ರಿದ್ದ ಕಾಲದಲ್ಲೇ ಇದ್ದಂತ ವಿಜಯನಗರದ ಅರಸರನ್ನು ನಾವ್ ಇವತ್ತು ನೆನಸ್ ನೆನ್ ನೆನ್ಪಾಡ್ಕೊಳ್ತಿಲ್ಲ ನಾವು. ಆದ್ರೆ ಅವ್ರು ಕೆಳಗಿದ್ದಂತ ಡಣಾಯಕರನ್ನ ನೆನ್ಪಾಡ್ಕೊಳ್ತೀವಿ ಅಂದ್ರೆ ಅವರು ಜನಗಳೊಂದಿಗೆ ಬೆರ್ತಿದ್ದು, ಜನನಾಯಕ ಜನಗಳೊಂದಿಗೆ ಅವರ ನೋವು ನೋವು ನಲಿವುಗಳನ್ನ ಹಂಚಿಕೊಂಡಿದ್ದು, ಅವರ ಕಷ್ಟಗಳಿಗೆ ಸ್ಪಂದಿಸಿದ್ದ ಕಾರಣಕ್ಕಾಗಿ ನಾವು ಇವತ್ತು ಅವ್ರನ್ನ ನೆನೆಸ್ಕೊಳ್ತಿದೀವಿ. ಇದು ನಮ್ಮ ಭಾರತದ ಒಂದು ದೊಡ್ಡ ಪರಂಪರೆ ಅಂತಾನೆ ಅನ್ಕೊಳ್ಬೋದು.